ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅತ್ಯಂತ ಮಹತ್ವಪೂರ್ಣ live ಅನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ ವೀಕ್ಷಕರೇ. ಯಾಕೆ ಅಂದರೆ ಎಲ್ಲರೂ ಕೂಡ ಪ್ರತಿಯೊಬ್ಬರು ನಮ್ಮ ಜೀವನದ ಬದುಕಿನ ಬುತ್ತಿಯನ್ನ ಕಂಡುಕೊಳ್ಳೋದಕ್ಕೆ ಪ್ರತಿ ದಿನ ನಾವು ಕೆಲಸಕ್ಕೆ ಹೊರಗಡೆ ಹೊರಟೇ ಹೊರಡ್ತೀವಿ. ವ್ಯಾಪಾರ, ವ್ಯವಹಾರ, ನೌಕರಿ, ಮತ್ತೊಂದು ಹಾಗೆ ಎಲ್ಲಾ ವಿಷಯಗಳಿಗೆ ಮನೆಯಿಂದ ಹೊರಗಡೆ ಹೊರಡ್ತೀವಿ. ಕೆಲಸ, ಕಾರ್ಯ, ನೌಕರಿ, ವ್ಯವಹಾರದಲ್ಲಿ ತೊಡಕೊಳ್ತೀವಿ. ಅದೇ ರೀತಿ ಅಂದಿನ ಕಾರ್ಯ ಮುಗಿಸಿ ಮನೆಗೆ ವಾಪಸ್ ಆಗ್ತೀವಿ. ಇದು ನಮ್ಮ ದೈನಂದಿನ ರುಟೀನ್ ಆಗಿರುತ್ತೆ. ಹಾಗಾದ್ರೆ ಮನೆಯಿಂದ ಹೊರಡೋದಕ್ಕಿಂತ ಮುಂಚೆ ಬೆಳಗ್ಗೆ ಈ ಮೂರೇ ಮೂರು ಚಿಕ್ಕ ಕೆಲಸ ಮಾಡ್ಕೊಂಡು ಹೊರಟ್ರೆ ಅವತ್ತಿನ ದಿನ ಎಲ್ಲ ಬಂಗಾರದಂತಿರುತ್ತೆ. ಯಾವ ಶತ್ರು ಕಾಟವೂ ನಿಮಗಿರೋದಿಲ್ಲ. ಲಕ್ಷ್ಮೀ ಆಕರ್ಷಣೆ ಹಾಗೇ ಆಗ್ತಾ ಇರುತ್ತೆ. ಕೆಲಸ ಕಾರ್ಯಗಳಲ್ಲಿ ಜಯ, ವಿಜಯ, ಸಕ್ಸೆಸ್. ಆ ಒಂದು ಕುತೂಹಲಕಾರಿ ವಿಷಯವನ್ನ ಹೇಳೋದಕ್ಕಿಂತ ಮುಂಚೆ ಈಗಲೇ ಈ ವಿಡಿಯೋ ಕೆಳಗಡೆ ನೋಡಿ, ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಟೋಟಲ್ ಹತ್ತು ಬಹುಮಾನಗಳಿರುತ್ತೆ. ಮೊದಲನೇ ಬಹುಮಾನ ಮೊಬೈಲ್ ಫೋನ್ ಆಗಿರುತ್ತೆ. ಇನ್ನುಳಿದ ಒಂಬತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಹಾಗೆ ಎಲ್ಲ ಯಾರೆಲ್ಲ ವೀಕ್ಷಕರು ಈ ಕಾರ್ಯಕ್ರಮವನ್ನ ಹೊಚ್ಚ ಹೊಸದಾಗಿ ನೋಡ್ತಾ ಇದ್ದೀರಿ, ಮೊಟ್ಟ ಮೊದಲನೆಯ ಬಾರಿಗೆ ವೀಕ್ಷಣೆ ಮಾಡೋದಕ್ಕೆ ಬಂದಿದ್ದೀರಿ, ದಯಮಾಡಿ ಈ jeeth media network ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಕೆಳ ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಅದನ್ನ ಒತ್ತಿಬಿಟ್ಟು ಅದರಲ್ಲಿ ಆಲ್ ನೋಟಿಫಿಕೇಶನ್ ಅನ್ನೋದಿರುತ್ತೆ, ಅದನ್ನ ಒತ್ತೋದಕ್ಕೆ ಮರಿಬೇಡಿ. ಅದೇ ರೀತಿ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಜಾಯಿನ್ ಎನ್ನುವ ಬಟನ್ ಅನ್ನ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಡಿಯೋ, ಮೆಂಬರ್ಗಳಿಗೆ ಇರುವಂತಹ live ಅನ್ನ ನೀವು ಎಂಜಾಯ್ ಮಾಡಬಹುದು. ಬನ್ನಿ ವೀಕ್ಷಕರೇ, ಈ ವಿಡಿಯೋವನ್ನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿದ ನಂತರ ಎಲ್ಲರ ಜೊತೆ ಶೇರ್ ಮಾಡಿ, ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ ಎಲ್ರಿಗೂ ಕೂಡ. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. ವೀಕ್ಷಕರೇ ನೋಡಿ, ಪ್ರತಿ ನಾನಾಗ್ಲೇ ಹೇಳ್ತಾ ಇದ್ದೆ, ಜೀವನದ ಒಂದು ಬದುಕಿನ ಚೀಲ ತುತ್ ತುತ್ತನ್ನ ನಾವು ತುಂಬಿಕೊಳ್ಳೋದಕ್ಕೆ ಪ್ರತಿಯೊಬ್ಬರು ಕೂಡ ನಾವು ಡೈಲಿ ಸಂಘರ್ಷ ಮಾಡ್ತಾನೆ ಇರ್ತೀವಿ. ಹೋರಾಟ ಎದ್ದ ತಕ್ಷಣದಿಂದ ಮಲಗುವವರೆಗೂ ನಡೆದೇ ಇರುತ್ತೆ.
ಜೀವನ ಅಂತೂ ಹೂವಿನ ಹಾಸಿಗೆ ಅಲ್ಲ, ಖಂಡಿತವಾಗಿಯೂ ಅಲ್ಲವೇ ಅಲ್ಲ. ಯಾಕೆಂದ್ರೆ ಕಷ್ಟ ಸುಖ ಹಾಗೆ ಸುಖ ದುಃಖದ ಬ್ಯಾಲೆನ್ಸ್ ಆಗಿರುತ್ತೆ. ಈ ಹಂತದಲ್ಲಿ ನಾವು ನಾವೇನು ಕೆಲ್ಸಕ್ಕೆ ಹೊರಡ್ತೀವಿ, ಹಾಗೆ ಮನೆಗೆ ಬರುವ ಹಂತದವರೆಗೂ ಕೂಡ ನಮಗೆ ಸಿಹಿ ಇರ್ಲಿ, ಜಯ ಇರ್ಲಿ, ಲಕ್ಷ್ಮಿ ಆಕರ್ಷಣೆ ಇರ್ಲಿ, ಶತ್ರು ಕಾಟ ಇಲ್ಲದೆ ಇರ್ಲಿ, ಈ ರೀತಿಯಾಗಿ ಎಲ್ಲರ ಮನಸ್ಸಿನಲ್ಲಿ ಒಂದು ಥಾಟ್ ಇದ್ದೇ ಇರುತ್ತೆ. ಹಾಗಾದ್ರೆ ನಾವಿವತ್ತು ಕೆಲ್ಸಕ್ಕೆ ಹೊರಡ್ತೀವಿ ಮನೆಯಿಂದ ಅಂತಂದ್ರೆ ಅವತ್ತಿನ ದಿನ ನಮಗೆ ಜಯ ತಂದು ಕೊಡಬೇಕು, ಯಶಸ್ಸು ಇರಬೇಕು, ಹಣಕಾಸು ಪ್ರಾಪ್ತಿಯಾಗಬೇಕು, ಶತ್ರು ಕಾಟ ಇರಬಾರ್ದು, ನಾವು ಹಾಕಿದ ಎಲ್ಲಾ ಕೆಲಸ ಸಕ್ಸಸ್ ಆಗ್ಬೇಕು, ಕೈ ಹಾಕಿದ ಎಲ್ಲಾ ಕೆಲಸದಲ್ಲಿ ಜಯ ಇರಬೇಕು. ಹಾಗಾದ್ರೆ ಏನ್ ಮಾಡ್ಬೇಕು? ಮೂರು ಕೆಲಸ ಮಾಡಿ ಮನೆಯಿಂದ ಹೊರಟ್ರೆ ಜಯ ಇರುತ್ತೆ. ಮೂರರಲ್ಲಿ ಒಂದನ್ನಾದ್ರೂ ಮಾಡಿ ಹೊರಟ್ರೆ ನಿಮಗೆ ಅದ್ಭುತ ಯಶಸ್ಸಿರುತ್ತೆ. ನೋಡ್ಕೊಳ್ಳಿ, ನಿಮ್ಮ ಸಮಯದ ಅನುಕೂಲ ಮಾಡಿ. ಮೊದಲನೆಯದ್ದೇನಪ್ಪಾ ಅಂತಂದ್ರೆ ನೋಡಿ, ಮನೆಯಿಂದ ಹೊರಡುವ ಮುನ್ನ ನಾವು ವಿಶೇಷವಾಗಿ ಯಾವ ಕಾಳಜಿಯನ್ನು ಇಡಬೇಕು ಅಂತಂದ್ರೆ, ಮನೆಯಿಂದ ಹೊರಡುವ ಮುನ್ನ ಹೊಸ್ತಿಲಿನಿಂದ ಹೊರಗಡೆ ಕಾಲು, ಅಂದ್ರೆ ಎಲ್ಲ ನೀವು ರೆಡಿ ಆಗ್ತೀರಾ, ದೇವ್ರ ಪೂಜೆ ಮಾಡಿ, ಸ್ನಾನ ಮಾಡಿ, ತಿಂಡಿ ತಿನ್ಕೊಂಡು ಎಲ್ಲಾ ಕೆಲಸ ಮುಗಿಸ್ಕೊಂಡು ಇನ್ನೇನು ಕೆಲ್ಸಕ್ಕೆ ಹೊರಗಡೆ ಹೊರಡ್ತೀರಲ್ಲ, ಆಗ ರೆಡಿಯಾಗಿ ಮನೆಯಿಂದ ಹೊರಗಡೆ ಹೊರಡುವ ಮುನ್ನ ಬಲಗಾಲಿಟ್ಟು ಹೊಸ್ತಿಲಿನಿಂದ ಬಲಗಾಲು ಹೊರಗಡೆ ಫಸ್ಟ್ ಬಲಗಾಲಿಡಬೇಕು. ಇಟ್ಟು ಹೊರಗಡೆ ಹೊರಡೋದ್ರಿಂದ ಆ ದಿನ ಎಲ್ಲಾ ಕೆಲಸಗಳು ಸುಗಮವಾಗಿ, ಸುಸೂತ್ರವಾಗಿ, ಯಶಸ್ವಿಯಾಗಿ ಆಗುತ್ತೆ. ಯಾಕೆ ಬಲಗಾಲನ್ನೇ ಇಟ್ಟು ಹೋಗ್ಬೇಕು? ಸಂಪ್ರದಾಯ ಸನಾತನ ಧರ್ಮದ ಪ್ರಕಾರ ನೋಡಬಹುದು ನೀವು, ಬಲಗಡೆ right side of the human body represent wealth, abundance, success, ಹಣ, ಧನ, ಕೀರ್ತಿ, ಯಶಸ್ಸು, ಸಂಪತ್ತು ಅದನ್ನ ರೀಪ್ರೆಸೆಂಟ್ ಮಾಡುತ್ತೆ. ಮನೆಗೆ ಮದುವೆ ಮಾಡಿಕೊಂಡ ನಂತರ ಸೊಸೆಯನ್ನ ಮನೆ ತುಂಬಿಸಿಕೊಳ್ಳುವಾಗ ಬಲಗಾಲಿಟ್ಟು ಒಳಗೆ ಬಾ ಅಂತ ಹೇಳಿ ಅಕ್ಕಿ ತುಂಬಿದ ಒಂದು ಪಾತ್ರೆ ಏನಿರುತ್ತೆ ಅದನ್ನ ಒಂದ್ ಸ್ವಲ್ಪ ಒಳಗಡೆ ಬೀಳಿಸಿ ಮನೆಗೆ ಬರುವಂತಹ ಸಂಪ್ರದಾಯ. ಇದರಿಂದ ಮನೆಯಲ್ಲಿ ಧನ ಕನಕ ಸಂಪತ್ತು ಖುಷಿ ಸದಾ ಇರಲಿ ಅಂತ ಹೇಳುವಂತಹ ಒಂದು ನಮ್ಮ ನಂಬಿಕೆ, ಅದನ್ನ ಪಾಲಿಸ್ಕೊಂಡು ಬರ್ತಾ ಇದ್ದೀವಿ. ಆಗ್ಲೂ ಕೂಡ ಏನ್ ಹೇಳ್ತಾರೆ, ಬಲಗಾಲಿಟ್ಟು ಒಳಗೆ ಬಾ. ಅದೇ ರೀತಿ ನಾವು ಕೆಲಸಕ್ಕೆ ಹೊರಡುವಾಗ ಬಲಗಾಲನ್ನ ಇಟ್ಟು ಆ ದಿನದ ಕೆಲಸಕ್ಕೆ ಹೊರಟಾಗ ಬಲಗಾಲಿಡಬೇಕು. ಮುಖ್ಯವಾದ ಕೆಲಸ ಇರ್ಬೋದು ಅಥವಾ ಪ್ರತಿದಿನ ಕೆಲಸ ಇರ್ಬೋದು, ಬಲಗಾಲನ್ನ ಫಸ್ಟ್ ಹೊಸ್ತಿಲಿನಿಂದ ಹೊರಗಡೆ ಇಟ್ಟು ಕೆಲಸಕ್ಕೆ ಹೊರಡೋದ್ರಿಂದ ಆ ಆವತ್ತಿನ ಕೆಲಸದಲ್ಲಿ ಎಲ್ಲ ಬಲ, ಸಕ್ಸಸ್, ಜಯ, ಈ ರೀತಿಯ ಒಂದು ನಂಬಿಕೆ, ಶ್ರದ್ಧೆ, ಸಂಪ್ರದಾಯ. ಇದನ್ನ ಪಾಲಿಸಿ ನೋಡಿ, ನಿಮಗೆ ಅವತ್ತಿನ ರಿಸಲ್ಟ್ ಅವತ್ತೇ ಇನ್ಸ್ಟಂಟ್ ಆಗಿ ಗೊತ್ತಾಗತ್ತೆ. ಇದಕ್ಕೇನು ನೀವು ಎರಡು ದಿವಸ, ಮೂರು ದಿವಸ, ಒಂದು ವಾರ, ಹತ್ತು ದಿವಸ ಕಾಯೋ ಅವಶ್ಯಕತೆ ಇಲ್ಲ.
ಕೆಲ್ಸಕ್ಕೆ ಹೊರಡ್ತಾ ಇದ್ದೀರಾ ಬೆಳಗ್ಗೆ, ಫಸ್ಟ್ ಬಲಗಾಲ್ ಹೊರಗಡೆ ಇಡಿ, ಹೊರಗಡೆ ಇಟ್ಟು ಹೊರಡಿ, ನೋಡೋಣ ಹೇಗೆ ನಿಮಗೆ ದೈವದ ಕೃಪೆ, ಒಂದು ಬಲ, ಯಶಸ್ಸು, ಆತ್ಮಸ್ಥೈರ್ಯ, ಧೈರ್ಯ ಎಲ್ಲ ಬರುತ್ತೆ ಅಂತ ಹೇಳಿ. ಇದು ಒಂದನೇ ಉಪಾಯ. ಎರಡನೇ ಉಪಾಯ ಏನಪ್ಪಾ ಅಂತಂದ್ರೆ, ಮನೆಯಿಂದ ಹೊರಗಡೆ ಹೊರಡುವ ಮುನ್ನ ನಿಮ್ಮ ಮನೆಯಲ್ಲಿ ಹಿರಿಯರು ಯಾರಿರ್ತಾರೆ, ತಂದೆ, ತಾಯಿ, ಅತ್ತೆ, ಮಾವ, ಅಜ್ಜ, ಅಜ್ಜಿ, ಅಕ್ಕ, ಹೀಗೆ ನಿಮಗಿಂತ ವಯಸ್ಸಿನಲ್ಲಿ ಹಿರಿಯರಾದವರು, ಗುರು ಹಿರಿಯರು, ಮನೆಯಲ್ಲಿ ಯಾರು ಸದಸ್ಯರಿರ್ತಾರೆ ಅವರ ಪಾದಗಳನ್ನ, ಪಾದ ಕಮಲಗಳನ್ನ ಒಂದು ಸ್ಪರ್ಶ ಮಾಡಿ ಅವರಿಗೆ ನಮಸ್ಕಾರ ಮಾಡಿ ಹೊರಡೋದ್ರಿಂದ ಕೂಡ ಅವತ್ತಿನ ದಿನ ಸುಗಮವಾಗಿ ಸುಸೂತ್ರವಾಗಿ ಕಳೆಯುತ್ತೆ. ಯಾಕೆಂದ್ರೆ ಹಿರಿಯರ ಆಶೀರ್ವಾದ ಕಿರಿಯರ ಮೇಲೆ ಇತ್ತು ಅಂತಂದ್ರೆ ಆ ಕಿರಿಯರು ಅಂದಿನ ದಿವಸದಲ್ಲಿ ಯಾವ ಕೆಲಸಕ್ಕೆ ಕೈ ಹಾಕ್ತಾರೆ ಎಲ್ಲಾ ಕೆಲಸದಲ್ಲಿ ಜಯ, ತುಂಬಾ ಸಕ್ಸಸ್ ಆಗತ್ತೆ. ಇದನ್ನ ಮಾಡಿ ನೋಡಿ. ನಮಸ್ಕಾರ ಮಾಡಬೇಕಾದ್ರೆ ವಿಶೇಷವಾಗಿ ಒಂದು ಟೆಕ್ನಿಕ್ ಇದೆ, ನಾನು ಹೇಳ್ಕೊಡ್ತೀನಿ ನಿಮಗೆ. ಏನಪ್ಪಾ ಅಂತಂದ್ರೆ, ಯಾರಿಗೆ ನೀವು ನಮಸ್ಕಾರ ಮಾಡ್ತಾ ಇದ್ದೀರಿ ಅವರ ಹೆಬ್ಬೆರಳನ್ನ ತಾವು ಟಚ್ ಮಾಡಿಬಿಟ್ಟು ಹೆಬ್ಬೆರಳನ್ನ ಹಣೆಗೆ, ಈ ಆಜ್ಞಾಚಕ್ರ ಅಂತ ಏನ್ ಹೇಳ್ತೀವಿ, ಈ ಹಣೆಗೆ ಟಚ್ ಮಾಡ್ಕೋಬೇಕು. ಅಂದರೆ ಅದರ ಅರ್ಥ ಏನು ಅಂತಂದ್ರೆ, ಪೂರ್ತಿ ತಲೆಬಾಗಿ ಅವರ ಪಾದಗಳಿಗೆ ನಮಸ್ಕಾರ ಮಾಡ್ತಾ ಅವರ ಹೆಬ್ಬೆರಳಿಗೆ, ಎರಡು ಹೆಬ್ಬೆರಳಿಗೆ ನಮ್ಮ ಹಣೆಯ ಈ ಭಾಗವನ್ನ ತಾಗಿಸ್ಬೇಕು. ಆ ಹೆಬ್ಬೆರಳನ್ನ ಕೈಯಿಂದ ಹಿಡಿದ್ಬಿಟ್ಟು ಇಲ್ಲಿಗೆ ಅಂಟಿಸ್ಕೋಬೇಕು, ಅಂದ್ರೆ ಇಲ್ಲಿಗೆ ತಾಗಿಸ್ಕೋಬೇಕು. ಅದರ ಅರ್ಥ ಏನು ಅಂತಂದ್ರೆ, ನಾವು ಪೂರ್ತಿಯಾಗಿ ನಿಮಗೆ ಶರಣಾಗಿದ್ದೀವಿ, ನಮ್ಮ ಅಹಂ ಅಹಂಕಾರವನ್ನೆಲ್ಲ ಪೂರ್ತಿಯಾಗಿ ನಾವು ಸರೆಂಡರ್ ಆಗಿದ್ದೀವಿ. ನಿಮ್ಮ ಆಶೀರ್ವಾದ, ನಿಮ್ಮ ಮಾರ್ಗದರ್ಶನ, ನಿಮ್ಮ ಒಂದು ಪೂರ್ತಿ ಒಳ್ಳೆಯ ಶ್ರೀರಕ್ಷೆ ನಮಗ್ ಬೇಕು ಅಂದಾಗ ಅದು ಪರಿವರ್ತನೆ ಇದೆಯಲ್ಲ. ನಮಸ್ಕಾರ ಸುಮಾರು ನಾವು ಮಾಡೋದನ್ನ ನೋಡಿರ್ತೀನಿ. ಆ ಹಿರಿಯರಿಗೆ ನಮಸ್ಕಾರ ಮಾಡೋದು ಅಂತಂದ್ರೆ ಸುಮ್ಮನೆ ತಲೆಬಾಗಿ ಅದು ಅವರ ಪಾದಕ್ಕೆ ಕೈ ಕೂಡ ಟಚ್ ಆಗಿರೋದಿಲ್ಲ, ಹಿಂಗೇ ನಮಸ್ಕಾರ ಮಾಡ್ಬಿಡ್ತಾರೆ. ಅಲ್ಲ, ಅದು ಪದ್ಧತಿ ಅಲ್ಲ. ಇಲ್ಲ ನಿಂತ್ಕೊಂಡಲ್ಲೇ ಹಿಂಗ್ ಕೈ ಮುಗಿಯೋದು ಅಲ್ಲ. ಹಿರಿಯರ ಪಾದ, ವಯಸ್ಸಿನಲ್ಲಿ ತಂದೆ ತಾಯಿ ಗುರು ಹಿರಿಯರು, ಅಲ್ಲಿ ಅದೆಂತಹ ಶಕ್ತಿ ಅಡಗಿರುತ್ತೆ ಅಂತಂದ್ರೆ ಅದನ್ನ ಹೇಳಿದ್ರೆ ಮೈ ಜುಮ್ಮೆನ್ನುತ್ತೆ. ಮತ್ತೊಂದು ಎಪಿಸೋಡ್ ಮಾಡ್ತೀನಿ ನಾನು. ನಮಸ್ಕಾರ ಮಾಡುವಂತಹ ಸರಿಯಾದ ಕ್ರಮ, ವಿಧಾನ ಅದ್ರ ಬಗ್ಗೆ ಹೇಳಿದ್ದೀನಿ ಚುಟುಕಾಗಿ, ಅದನ್ನ ವಿವರಣೆ ಕೊಡ್ತೀನಿ ಮುಂದಿನ ಲೈವಲ್ಲಿ. ಇನ್ನ ಮೂರನೇ ಉಪಾಯ ಏನಪ್ಪಾ ಅಂತಂದ್ರೆ, ಪ್ರತಿದಿನ ನೀವು ಕೆಲಸಕ್ಕೆ ಹೊರಡುವ ಮುನ್ನ ನಿಮ್ಮ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳಿಂದ, ಅಂದರೆ ಅಮ್ಮ, ಅಜ್ಜಿ, ಅತ್ತೆ, ಅಕ್ಕ, ತಂಗಿ ಅಥವಾ ಮಗಳು, ಈ ರೀತಿಯಾಗಿ ನಿಮ್ಮ ಮನೆಯ ಸ್ತ್ರೀಯರ ಕೈಯಿಂದ ಒಂದು ಲೋಟದಲ್ಲಿ ಒಂದ್ ಸ್ವಲ್ಪ ಅರ್ಧನಾದ್ರೂ ಆಯ್ತು, ಸ ಪೂರ್ತಿ ಆದ್ರೂ ಆಯ್ತು, ಅವ್ರ ಕೈಯಿಂದ ಇನ್ನೇನು ನೀವು ಕೆಲ್ಸಕ್ಕೆ ಹೊರಡ್ತಾ ಇದ್ದೀರಿ, ಆವಾಗ ಅವ್ರ ಕೈಯಿಂದ ಒಂದ್ ಸ್ವಲ್ಪ ನೀರ್ ಕೊಡಮ್ಮ ಅಂತ ಹೇಳಿ ಇಸ್ಕೊಂಡು ಒಂದ್ ಸ್ವಲ್ಪ ಕುಡಿದ್ಬಿಟ್ಟು ಅಥವಾ ಪೂರ್ತಿ ಕುಡಿದು ಅವ್ರ ಕೈ ಕೊಟ್ಬಿಟ್ಟು ಹೊರಟ್ರೆ ಅವತ್ತಿನ ದಿನ ಎಲ್ಲಾ ಕೆಲಸಗಳು ಸಕ್ಸಸ್ ಆಗುತ್ತೆ.
ಸ್ತ್ರೀಯರು ನೋಡಿ, ಶುಕ್ರನನ್ನ ಪ್ರತಿನಿಧಿಸುವಂಥದ್ದು. ಶುಕ್ರ ವಿಲಾಸಿ, ಐ ಐಶ್ವರ್ಯ, ಸಂಪತ್ತು, ಧನ, ಕನಕ, ವಿಜಯದ ಪ್ರತೀಕ. ನೀರು ಚಂದ್ರನ ಪ್ರತೀಕ. ಅವರ ಕೈಯಿಂದ ನೀವು ನೀರನ್ನ ಇಸ್ಕೊಂಡು ಕುಡಿದು ಹೊರಟು ಬಿಟ್ರೆ ಏನಾಗುತ್ತೆ ಅಂದ್ರೆ, ಶುಕ್ರನ ಆಶೀರ್ವಾದದ ಜೊತೆಗೆ ಚಂದ್ರನ ಆಶೀರ್ವಾದವೂ ಇರುತ್ತೆ. ಚಂದ್ರ ಮನಸ್ಕಾರಕ. ಅವತ್ತಿನ ದಿನದಲ್ಲಿ ಏನಾದ್ರೂ ಆಫೀಸಲ್ಲಿ ಅಥವಾ ಹೊರಗಡೆ ಸಡನ್ ಆಗಿ ನಮಗೆ ರೇಸ್ ಆಗುವಂಥದ್ದು, ಇನ್ನೊಬ್ಬರ ಮೇಲೆ ಕೂಗಾಡಬೇಕು, ಬೈದಾಡಬೇಕು, ಯಾವುದೋ ಒಂದು ಟೆನ್ಷನ್ನಿನ ಘಟನೆಗಳು ಆದರೂ ಕೂಡ ಅದನ್ನ ಅದು ಅವಾಯ್ಡ್ ಮಾಡುತ್ತೆ. ಮನಸ್ಥಿತಿ ಶಾಂತವಾಗಿರುತ್ತೆ, ಫೋಕಸ್ ಇರುತ್ತೆ, ಬುದ್ಧಿ ನಮ್ಮ ಸ್ಥಿಮಿತದಲ್ಲಿದ್ದು ಸರಿಯಾಗಿ ಕೆಲಸ ಮಾಡುತ್ತೆ, ಓಡುತ್ತೆ. ಇದನ್ನ ಮಾಡಬೇಕಾ ಮಾಡಬಾರ್ದ, ಸರಿನಾ ತಪ್ಪ ಅನ್ನುವಂತಹ ವಿವೇಚನೆ ಇರುತ್ತೆ. ವಿವೇಚನೆ ಇದ್ದಾಗ ಗೆಲುವು ಸಾಮಾನ್ಯವಾಗಿ ನಮ್ಮ ಹಿಂದೆ ಬಂದೇ ಬರುತ್ತೆ. ಗೆಲುವು ಬಂದ್ರೆ ಹಣ, ಹಣ ಬಂದ್ರೆ ಕೀರ್ತಿ, ಯಶಸ್ಸು ಎಲ್ಲ. ಸೊ ಮೂರು ಖರ್ಚೇ ಇಲ್ಲದ ಉಪಾಯಗಳನ್ನು ಹೇಳಿದ್ದೀನಿ ವೀಕ್ಷಕರೇ. ಮೂರರಲ್ಲಿ ಯಾವುದನ್ನಾದ್ರೂ ಪಾಲಿಸಿ, ಸಮಯ ಇದ್ರೆ ಮೂರನ್ನೂ ಪಾಲಿಸಿ, ಜಯ ಇಪ್ಪತ್ನಾಲ್ಕು ಗಂಟೆಯಲ್ಲೇ, ಅದಕ್ಕೆ ಕಾಯ್ಬೇಕಾಗಿಲ್ಲ ಅಂತ ಅದ್ಭುತ ರಹಸ್ಯ ಹೇಳಿದ್ದೀನಿ. ಇವೆಲ್ಲ ನೋಡಿ ನಮ್ಮ ಹಿರಿಯರು ಒಂದು ಸನಾತನ ಧರ್ಮದಿಂದ ಸಾವಿರಾರು ವರ್ಷಗಳಿಂದ ಪಾಲಿಸಿಕೊಂಡು ಬಂದಂತ ನಿಯಮ. ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆ, ಹಿರಿಯರಿಂದ ಕಿರಿಯರಿಗೆ ಬಳವಳಿಯಾಗಿ ದಾನ ಕೊಡ್ತಾ ಬಂದಿದ್ದಾರೆ ಇಂತಹ ಒಂದು ನಾಲೆಜ್ ಅನ್ನು. ಎಂತಹ ಹೆಮ್ಮೆ ಅಲ್ವಾ ವೀಕ್ಷಕರೇ. ಇನ್ನೊಂದು ಶುಭ ಸಮಾಚಾರ ಏನಪ್ಪಾ ಅಂದ್ರೆ, ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿ ಸ್ಮಿತಾಸ್ ಕಿಚನ್ ಎನ್ನುವ ವಾಹಿನಿಯನ್ನು ಹುಟ್ಟುಹಾಕಿದೆ ಆರೋಗ್ಯದ ಹಿತದೃಷ್ಟಿಯಿಂದ. ಎಲ್ಲಿ ಸಿಗುತ್ತೆ ಗುರುಗಳೇ, ನೋಡೇ ಇಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಅಂತ ಸಿಗುತ್ತೆ. ನಿನ್ನೆ ಕೂಡ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ವಿ, ಹೀರೆಕಾಯಿ ಫ್ರೈ ಅಂತ. ಒಂದು ಹಳೆಯ ಅಡಿಗೆ ಅದು, ಅಜ್ಜ ಅಜ್ಜಿ ಕಾಲದ ಅಡಿಗೆ, ತುಂಬಾ ಟೇಸ್ಟಿ. ಯಾವುದೇ ರೀತಿ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಅವರು ಬಳಸೋದೇ ಇಲ್ಲ. ಸ್ಮಿತಾಸ್ ಕಿಚನ್ ಅವರು ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾರೆ. ಆ ವಿಡಿಯೋ ವೈರಲ್ ಆಗಿದೆ ನಿನ್ನೆ. ಒಂದೇ ದಿವಸದಲ್ಲಿ ಸುಮಾರು ಲಕ್ಷಾಂತರ ಜನರನ್ನ ರೀಚ್ ಆಗಿದೆ. ನೀವು ಕೂಡ ಈ ವಿಡಿಯೋ ನೋಡಿದ ನಂತರ ಸ್ಮಿತಾಸ್ ಕಿಚನ್ ಅಲ್ಲಿ ಟಾಪ್ ವಿಡಿಯೋ ಇರುತ್ತೆ, ರೀಸೆಂಟ್ ಅಪ್ಲೋಡೆಡ್ ವಿಡಿಯೋ ವಿಡಿಯೋ ಹೀರೆಕಾಯಿ ಫ್ರೈ ಅಂತ, ಅದನ್ನು ನೋಡಿ ಮನೆಯಲ್ಲಿ ಅದನ್ನು ಟ್ರೈ ಮಾಡಿ. ಆ ರೆಸಿಪಿ ಇಷ್ಟ ಆದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೊಂದಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ ಪ್ರೋತ್ಸಾಹಿಸಿ. ಮತ್ತೆ ನಾಳೆ ಸಂಜೆ ವೀಕ್ಷಕರೇ ನಿಮ್ಮ ಮುಂದೆ ಸಿಗ್ತೀನಿ. ಒಂದು ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, ಒಂದು ರೂಪಾಯಿ ಯಾರಿಗೂ ಕೊಡೋದು ಬೇಡ. ಮನೆಯಲ್ಲಿ ಸಿಗುವಂತ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಅತಿ ಕಠಿಣಾತಿ ಕಠಿಣ ಕಷ್ಟಗಳು, ದೊಡ್ಡ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಹೊಡೆದೋಡಿಸಬಹುದು, ಸರಳ ರೆಮಿಡಿ, ಫ್ರೀ ರೆಮಿಡಿ ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ ನಿಮ್ಮ ಕೈಯಾರೆ, ಹೊರಗಡೆ ಬರ್ತೀರಾ. ಅದ್ಭುತವಾದಂತಹ ಕಾರ್ಯಕ್ರಮ ಇದು. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನಿಮ್ಮ ಮುಂದೆ ಈ ಕಾರ್ಯಕ್ರಮದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನಿಮ್ಮ ಒಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ಸಿಗ್ತೀನಿ ನಾಳೆ ಸಂಜೆ ಏಳು ಮೂವತ್ತಕ್ಕೆ. ನಮಸ್ಕಾರ ವೀಕ್ಷಕರೇ.